ಮಾತಾಡುವಾಗ ಹಾ, ಬನ್ನಿ. ವಿಷಯ ನಿಮಗೆ ಗೊತ್ತುಂಟು. ಈಗ ವಿಷಯ ಏನಂದ್ರೆ, ನಾವು ರೈತರಿಗೆ ನೀವು ಎಕ್ದಮ್ ಕಟ್ ಮಾಡಿದರೆ ರೈತರು ಏನು ಮಾಡೋದು? ಒಂದು ವಾರ ಇಲ್ಲದಿದ್ರೆ ಈ ಬಿಸಿಲಿಗೆ ಗಿಡಗಳೆಲ್ಲ ಸಾಯ್ತದೆ. ಸತ್ತರೆ ನಾವು ಪುನಃ ಅದನ್ನು ಬದುಕಬೇಕಾದ್ರೆ ಹತ್ತು ವರ್ಷ ಆಗ್ತದೆ. ನೀರು ಬೇಕು ಖಂಡಿತ ಮಂಗಳೂರಿಗೆ. ನೀವು ಆರು ಮೀಟರ್ ನಿಲ್ಲಲೇಬೇಕು. ಮಂಗಳೂರಿಗೆ ಎಲ್ಲ ನೀರು ಮಂಗಳೂರಿಗೆ ಮಂಗಳೂರಿಗೆ ನೀರು ಕೊಡಲಿಕ್ಕೆ ಕೊಡ್ಬೋದು. ಆದರೆ ರೈತರನ್ನು ಒಮ್ಮೆಲೆ ಕೊಂದು ಕೊಡೋದಾದ್ರೆ ಇಡೀ ನೀವು ಮಿನಿಮಮ್ ನೀವು ಹೇಳಿದ್ರೆ ಹತ್ತು ಗಂಟೆ ಕೊಡಬೇಕಂತ ಹೇಳಿದ್ರು. ಹತ್ತು ಗಂಟೆಗೆ ಮೆಸ್ಕಾಮ್ನವ್ರು ಹೇಳ್ತಾರೆ ಅವ್ರು ಇಲ್ಲವೇ ಇಲ್ಲ ಅಂತ. ನಮಗೆ ಇನ್ಫಾರ್ಮೇಷನ್ ಪ್ರಕಾರ ಇಪ್ಪತ್ತೊಂದು ಎಮ್ ಜಿ ಡಿ ಪಂಪಿಂಗ್ ಆಗ್ತಾ ಉಂಟು ಮಂಗಳೂರಿಗೆ. ಹಾಂ, ನೀವು ಮಂಗಳೂರು ಪಾಪ್ಯುಲೇಷನ್ ತೆಗೆದ್ರೆ ನಿಮಗೆ ಅಷ್ಟು ನೀರು ಮಂಗಳೂರು ಬೇಡ. ಎಲ್ಲ ಇಂಡಸ್ಟ್ರಿಗೆ ನೀರು ಕೊಡ್ತಾ ಇದ್ದೀರಿ. ಇಂಡಸ್ಟ್ರಿಗೆ ಏನು ಬಂದ್ ಮಾಡಿಲ್ಲ. ಎಲ್ಲ ಇಂಡಸ್ಟ್ರಿಗೆ ಎಮ್ ಆರ್ ಪಿ ಎಲ್ ಇದೆಲ್ಲ ಎಲ್ಲ ನಿಂತಿರ್ಬೋದು, ಬಂದ್ ಮಾಡಿದ್ದೀರಿ. ಅದು ಬಿಟ್ಟು ಸಣ್ಣ ಸಣ್ಣ ಇಂಡಸ್ಟ್ರಿಗೆಲ್ಲ ಕೊಡಿ. ಓಕೆ, ಕೊಡಬೇಕಾದ್ರೆ ಬದುಕಬೇಕು ಸಣ್ಣ ಇಂಡಸ್ಟ್ರಿ ಇಲ್ಲ ಇದೆ. ರೈತರು ಅದೇ ಅದೇ ಥರ ರೈತರಿಗೂ ಈಕ್ವಲಿ ಕೊಡಬೇಕಲ್ಲ ನೀವು. ರೈತರು ಈಕ್ವಲಿ ಇದು ಇಂಪಾರ್ಟೆಂಟ್ ಅಲ್ಲ. ದೇಶದ ಬೆನ್ನೆಲುಬು ಹೇಳ್ತೇವೆ, ರೈತರಿಲ್ಲದ ಅದು ಇದೆಲ್ಲ ಬಾಯಲ್ಲಿ ಭಾಷಣದಲ್ಲಿ ಮಾತ್ರ ನಮ್ಮದು. ಹಾಂ, ಹೌದಲ್ಲ?
ಇಲ್ಲ, ಗಮನಕ್ಕೆ ತರ್ತೀವಿ
ನೀವು ಅದನ್ನು ಗಮನಕ್ಕೆ ತಂದುಬಿಟ್ಟು, ಇಲ್ಲದ್ರೆ ನಾವು ಹೋರಾಟಕ್ಕೆ ಈಗ ಇಲೆಕ್ಷನ್ ಇಲೆಕ್ಷನ್ ನೋಡೋದಿಲ್ಲ. ನಾವು ಹೋರಾಟಕ್ಕೆ ನೂರಕ್ಕೆ ನೂರು ಇಳಿತೇವೆ ನಾವು. ಅದಕ್ಕಿಂತ ಮೊದಲು ನೀವು ಇದನ್ನು ಅಟ್ಲೀಸ್ಟ್ ಮಿನಿಮಮ್ ನಾವೇನು ಮಾತಾಡ್ತೇವೆ ಅವರಿಗೆ ಅವರಿಗೆಲ್ಲ ಅರ್ಥ. ಯಾರೇ ಹೇಳ್ತಾರೆ ನೀರು ತೆಗೆದು ಪಂಪ್ ಮಾಡೋದಕ್ಕಿಂತ ಜಾಸ್ತಿ ಅವ್ರಿಗೆ ಎಷ್ಟು ಪಂಪ್ ಇದೆ ಲೆಕ್ಕ ಹಾಕಿ, ಎಷ್ಟು ನೀರು ಹೋಗ್ತದೆ ಅಂತ ಲೆಕ್ಕ ಹಾಕಿ, ಅದಕ್ಕಿಂತ ಜಾಸ್ತಿ ನೀರು ಆಗ್ತದೆ ನೀವು. ಮತ್ತು ಇಲ್ಲಿ ಡ್ರೈ ಆಗ್ತಾ ಇರ್ತದೆ. ಎಲ್ಲಿ ಸೈಡ್ಗೆ ಡ್ರೈ ಆಗಿ ವಾಟರ್ ಟೇಬಲ್ ಕೆಳಗೆ ಹೋಗ್ತದೆ. ಕಾಮನ್ ಸೆನ್ಸ್ ಇಲ್ಲದೆ ನಾವು ಇದನ್ನು ನಿಲ್ಲಿಸ್ತಿದ್ದೆ ಅಂತ ಹೇಳಿದರೆ, ಇನ್ನೊಂದು ಹತ್ತು ದಿವಸ ನೀರು ಬರಲಿಲ್ಲ ಅಂತ ಹೇಳಿದರೆ, ನೀವು ರೈತರದೆಲ್ಲ ಸತ್ತೋಯ್ತು ಅಂತಂದರೆ ವಾಟರ್ ಟೇಬಲ್ ಫುಲ್ಲು ಡೌನ್ ಆಗ್ತದೆ ಸೈಡ್ಗೆ. ಅವು ಸೈಡ್ ಈಗ ನೀವು ನೀರು ಬಿಡ್ತಾ ಇದ್ದ ಕೂಡಲೇ ವಾಟರ್ ಟೇಬಲ್ ಎಲ್ಲ ಮೇಲೆ ಇದೆ, ಎಲ್ಲಿ ಮೇಲೆ ಆ ಸೈಡ್ಗೇನೆ ರಿವರ್ಗೆ ಹೋಗುದು. ಇಲ್ಲಿ ಡೌನ್ ಆಯಿತು ಅಂತ ಹೇಳಿದ್ರೆ ನೀವು ನಿಲ್ಲಿಸಿದ ಕೂಡಲೇ ಎಲ್ಲ ಡೌನ್ ಆಗ್ತದೆ. ಕೆಳಗೆ ಮಾಡಿದರೆ ಏನು ಮಾಡೋದು ನಾವು?
ಇಲ್ಲ ಮೇಡಮ್, ಎಮ್ ಸಿ ಎಫ್ ಅಲ್ಲ ಅಲ್ಲ M C F
ಇಲ್ಲ ಇಲ್ಲ
ಅಲ್ಲ, ಆಲ್ರೆಡಿ ಕಟ್ ಮಾಡಿದ್ದಾರೆ ಈಗ.
N M P
ಕಟ್ ಮಾಡಿದ್ದಾರೆ, ಸತ್ತು
ನಾಲ್ಕು ದಿವಸ ನೀರಿಲ್ಲ ಅಂದ್ರೆ ಅಡಿಕೆ ಎಲ್ಲ ಸತ್ತು ಹೋಗ್ತದೆ ಈ
ನೋಡಿ,
ಹೋಗ್ತದೆ.
ಬಿಸಿಲಿಗೆ.
M C F M C F close ಆಗಲಿಲ್ಲ, N M P T close ಆಗಲಿಲ್ಲ, ಬಿ ಆರ್ ಫ್ಯಾಕ್ಟ್ರಿ ಕ್ಲೋಸ್ ಆಗಲಿಲ್ಲ.
ಮತ್ತೆ
ಹಾ.
ಆಯ್ತು
ರೈತರು ಮಾತ್ರ
ರೈತರು ಮಾತ್ರ ಕ್ಲೋಸ್ ಮಾಡ್ಬೇಕಂದ್ರೆ.
ನಮಗೆ ಈಗ ನೀರು ಇಂಪಾರ್ಟೆಂಟ್ ರೈತರು ಕೊಡಿ. ನಾವು ನೀರು ನಮಗೆ ಗೊತ್ತು ಪ್ರಾಬ್ಲಮ್ ಇದೆ, ಇದೆ, ಅದಕ್ಕೋಸ್ಕರ ಇಷ್ಟು ಡ್ಯಾಮ್ ಮಾಡಿದರೆ ಇಷ್ಟು ನೀರು. ಈ ಡ್ಯಾಮ್ಗಳೆಲ್ಲ ಇಲ್ಲಿ ಇಲ್ಲದಿದ್ರೆ ಸತ್ತೇ ಹೋಗ್ತಿದ್ದೇವೆ. ಹಾಂ, ಇಷ್ಟೆಲ್ಲ ಡ್ಯಾಮ್ ಮಾಡಿ ನಮ್ಮ ಜನರಿಗೆ ನೀರಿಲ್ಲ, ನಾವು ಯಾರಿಗೆ ನೀರು ಕೊಡಬೇಕಂತ ಹೇಳಿದ್ರೆ ನಮ್ಮ ಡ್ಯಾಮ್ ಮಾಡಿ ನಮ್ಮ ಕ್ಷೇತ್ರದಲ್ಲೆಲ್ಲ ಮಾಡಿ, ಹೌದಲ್ಲ?
ಕರೆಕ್ಟ್ ಕರೆಕ್ಟ್ ನಾನು ಮಾತಾಡ್ತೀನಿ ಸಾಹೇಬ್ರ.
ಹಾಂ, ಅದನ್ನು ಕರೆಕ್ಟಾಗಿ ಹೇಳಿ. ನಾವು ನಿಮಗೆ ಒಂದು ದಿವಸ ನಾಳೆ ನಾಳೆ
ಇವತ್ತು
ಹೌದು, ಹೆಚ್ಚು ಕಾಯುವಾಗಿಲ್ಲ.
ನಾಳೆದಿಂದ ನಮ್ಮದು ಹಾಂ ಸತ್ತೋಗ್ತದೆ.
ಅಲ್ಲಿ ಅಡಿಕೆ ಮರ ಸತ್ತು ಹೋಗ್ತದೆ ಒಂದು ಐದಾರು ದಿವಸ ನೀರಿಲ್ಲ ಇದ್ರೆ.
ಹಾಂ, ಅದಕ್ಕೆ ನಾಳೆದ್ರಿಂದ ನಮ್ಮದು ಹೋರಾಟ ಪ್ರಾರಂಭ ಆಗ್ತದೆ. ನಾವು ಇಳಿಲೇಬೇಕು, ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್, ನಮಗೆ ಇದಿಲ್ಲ, ಹೌದಲ್ಲ? ಅಲ್ಲ ನಾವು.